ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಸಂಕೇಶ್ವರ ಪುರಸಭೆಯ ಪೌರ ನೌಕರರು ಹಾಗೂ ಪೌರ ಕಾರ್ಮಿಕರು ಶುಕ್ರವಾರ ಆರಂಭಿಸಿದ ಮುಷ್ಕರ ಎರಡನೇ ದಿನವಾದ ಶನಿವಾರಕ್ಕೆ ಕಾಲಿಟ್ಟಿದ್ದು, ವಿವಿಧ ದಲಿತಪರ ಸಂಘಟನೆಗಳಿಂದ ಮುಷ್ಕರ ನಡೆಸುವವರಿಗೆ ಬೆಂಬಲವನ್ನು ಸೂಚಿಸಿದರು. ಪೌರ ಕಾರ್ಮಿಕರು ಸ್ವಚ್ಛತೆಗೆ ಬಾರದೇ ಇರುವುದರಿಂದ ಪಟ್ಟಣದಲ್ಲಿ ವಿವಿಧ ಕಡೆ ಕಸದ ರಾಶಿ ತುಂಬಿಕೊಂಡಿದೆ. ಮುಷ್ಕರದಿಂದ ಪುರಸಭೆಯ ಸಿಬ್ಬಂದಿಗಳು ಕೆಲಸಕ್ಕೆ ಹಾಜರಾಗದೇ ಇರೋದ್ರಿಂದ ಪಟ್ಟಣದ ನಾಗರಿಕರ ಕೆಲಸ ಕಾರ್ಯಗಳಿಗೆ ಮುಷ್ಕರ ಸಂಕಷ್ಟ ತಂದೊಡ್ಡಿದೆ. ಪುರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷ Pramod Hosamani ಮಾತನಾಡಿ, ಪೌರಕಾರ್ಮಿಕರಿಂದಲೇ ಪಟ್ಟಣದ ಸ್ವಚ್ಛತೆ ಉಳಿಯಲಿದ್ದು, ಇಂತಹ ಕೆಲಸ ಮಾಡುವವರ ಬೇಡಿಕೆಗಳನ್ನು ಸರ್ಕಾರ ಕೂಡಲೇ ಈಡೇರಿಸಬೇಕು ಅಂತ ಆಗ್ರಹಿಸಿದರು.
ಸ್ಥಾಯಿ ಸಮಿತಿಯಿಂದ ಆಯ್ತು ಹಾಗೂ ನಮ್ಮ ಎಲ್ಲ ಪುರಸಭೆ ಸದಸ್ಯರು ತಮ್ಮ ಜೊತೆ ಯಾವಾಗಲೂ ನಾವು ಇರ್ತೀವಿ. ಜೊತೆಗೆ ಏನಪ್ಪಾ ಅಂದ್ರೆ ನೀವೆಲ್ಲ ಇದ್ರ ನಮ್ಮ ಊರೆಲ್ಲ ಸ್ವಚ್ಛ, ನಾವೇನು ಮಾಡಕ್ ಸಾಧ್ಯ ಇಲ್ಲ. ನೀವು ಇದ್ರ ನಾವು ಊರ ಕ್ಲೀನ್ ಉಳ್ದ, ನಿಮ್ಮಿಂದನೇ ನಮಗೆಲ್ಲ ಶ್ರೇಯಸ್ಸ. ಅಂತದ್ರಾಗ ತಮ್ಮ ಬೇಡಿಕೆಗಳು ನಾವು ಯಾವಾಗಲೂ ನಿಮ್ ಜೊತೆ ಸದಾ ಸಿದ್ಧಿರ್ತೇವೆ ಅಂತ ಹೇಳಿ, ನೀವು ಯಾವಾಗಲೂ ಕರೆದ ನಿಮ್ ಜೊತೆ ನಮಗೆ ಬೆಂಬಲ ಐತೈತಿ. ಇವತ್ತಿನ ದಿವಸ ಎಲ್ಲ ನಮ್ಮ ಸದಸ್ಯರ ಪರವಾಗಿ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಪುರಸಭೆಯ ಸದಸ್ಯರಾದ Dileep Hosamani ಮಾತನಾಡಿ, ಪೌರ ನೌಕರರು ಹಾಗೂ ಪೌರ ಕಾರ್ಮಿಕರ ಸಮಸ್ಯೆಗಳನ್ನು ಆಲಿಸಿ ಬೇಗನೆ ಅವುಗಳನ್ನು ಬಗೆಹರಿಸಬೇಕು ಎಂದು ಸರ್ಕಾರಕ್ಕೆ ಮನವಿ ಮಾಡಿದರು.
ಏನು ಸಂಕೇಶ್ವರ ಪುರಸಭೆಯ ಎಲ್ಲ ಪೌರ ಕಾರ್ಮಿಕರು ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘದ ವತಿಯಿಂದ ಏನು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಅವರ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕಂತ ರಾಜ್ಯ ಸರ್ಕಾರದಲ್ಲಿ ಒತ್ತಾಯ ಮಾಡ್ತಾ ಇದ್ದಾರೆ. ಕೇವಲ ಪೌರ ಕಾರ್ಮಿಕರ PK ವರ್ಕರ್ನ ಅಷ್ಟೇ ಅಲ್ಲ, ವಾಹನ ಚಾಲಕರಾಗಿರ್ಬೋದು, ಕಂಪ್ಯೂಟರ್ ಆಪರೇಟರ್ ಆಗಿರ್ಬೋದು, ಅದೇ ರೀತಿಯಾಗಿ ಇನ್ನುಳಿದಂಥ ಎಲ್ಲ ಅಕೌಂಟೆಂಟ್ ಆಗಿರ್ಬೋದು ಮತ್ತು ಬೇರೆ ಬೇರೆ ಸ್ಯಾನಿಟರಿ ವಿಭಾಗದಲ್ಲಿ ಕೆಲಸ ಮಾಡುವಂಥ ಎಲ್ಲ ವರ್ಕರನ್ನು ಕಾಯಂಗೊಳಿಸುವಂಥ ಕೆಲಸ ಮಾಡಿ ಅವರಿಗೆ ಶಾಶ್ವತವಾಗಿ ಒಂದು ಪರಿಹಾರವನ್ನು ಒದಗಿಸಬೇಕು. ಯಾಕಂದರೆ ಭಾಳಷ್ಟು ವರ್ಷಗಳಿಂದ, ಅಂದರೆ ಒಂದು 15-20 ವರ್ಷಗಳಿಂದ ಕೂಡ ಅವರು ಕೇವಲ ಒಂದು ದಿನನಿತ್ಯದ ವೇತನದ ಮೇಲೆ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಅವರ ಮುಂದಿನ ದಿನಮಾನಗಳಲ್ಲಿ ಅವರ ಭವಿಷ್ಯನ ರೂಪುಗೊಳಿಸಲು ರಾಜ್ಯ ಸರ್ಕಾರ ಅವರ ವಿವಿಧ ಬೇಡಿಕೆಗಳಿಟ್ಟಿದ್ದಾರೆ. ಆ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ರಾಜ್ಯ ಸರ್ಕಾರ ಅವರ ಮುಂದಾಗಬೇಕು.
Sachin Kamble, KMM Kannada news, Hukkeri.